ನಮಸ್ಕಾರ FD Patil ಅವರೇ.
ನಮಸ್ತೆ.
ಸುಮಾರು ದಿವಸದಿಂದ ಚುನಾವಣೆ ಬರ್ತಾ ಇದೆ ಅಂದ ತಕ್ಷಣ ನಿಮ್ಮ ಹೆಸರು ಓಡಾಡ್ತಾ ಇದೆ ಕುಸುಗಲ್ ಜಿಲ್ಲಾ ಪಂಚಾಯತಿ ಕ್ಷೇತ್ರದಲ್ಲಿ. ತಾವು ಕೂಡ ಕುಸುಗಲ್ ಅದರಗುಂಚಿ ಜಿಲ್ಲಾ ಪಂಚಾಯತಿ ಕ್ಷೇತ್ರದಿಂದ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿ ಆಗಿದ್ದೀರಿ ಅನ್ನೋ ಒಂದು ಹೆಸರು ಬರ್ತಾ ಇದೆ. ನಾನು ಬಂದಿರತಕ್ಕಂಥ connect India ಮಾಧ್ಯಮದಿಂದ ಬಂದಿದ್ದೇನೆ. ಇದೊಂದು ಸರ್ವೆ ಗ್ರೌಂಡ್ ರಿಪೋರ್ಟಿಂಗ್ ತಂಡದಿಂದ ನಾನು ಬಂದಿದ್ದೇನೆ. ಸರ್, ನೀವು ಯಾವಾಗಿಂದ ಸಮಾಜ ಸೇವೆಯಲ್ಲಿ ಇದ್ದೀರಿ? ನಿಮಗೆ ಯಾಕೆ ಟಿಕೆಟ್ ಕೊಡಬೇಕು?
ಸಮಾಜದ ಸೇವೆ ಅಂದರೆ ನಾನು 78ರಿಂದ ನಾನು ಸಮಾಜ ಸೇವೆ ಒಳಗೆ ಅದೇನೆ. 1978ರಿಂದ ಇಲ್ಲಿವರೆಗೂ ನಾ ಜನತಾದಳ ಪಕ್ಷದೊಳಗೆ ಕಾರ್ಯಕ್ರಮ ಮಾಡ್ಕೊತ ಬಂದಿದ್ದೆ. ಕೆಲವು ಜನ BJP ಒಳಗೂ ಮಾಡೇನಿ. ಈಗ ನಾನು ಗಟ್ಟಿಮುಟ್ಟಾಗಿ ಕಾಂಗ್ರೆಸ್ ಪಕ್ಷದೊಳಗೆ ಇದ್ದು 10ರಿಂದ 12 ವರ್ಷ ಆಯಿತು. 10ರಿಂದ 12 ವರ್ಷ ಆಯಿತು ಹೌದು.
ಕಾಂಗ್ರೆಸ್ ಪಕ್ಷದಲ್ಲಿ.
ಆ ಪಕ್ಷದ ಕಾರ್ಯಕ್ರಮ ಒಂದು ಚುನಾವಣೆ ಇರಲಿ, ಬೇರೆ ಬೇರೆ ಕಾರ್ಯಕ್ರಮ ಇರಲಿ, ಸಕ್ರಿಯವಾಗಿ ಅದರಾಗ ಪಾತ್ರ ವಹಿಸಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಏನು ಮುನ್ನಡೆ ತರಬೇಕಂತ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ವಿ, ಅವನ್ನೆಲ್ಲ ಇಲ್ಲಿವರೆಗೂ ಕಟ್ಟುನಿಟ್ಟಾಗಿ ನಾನು ಮಾಡ್ಕೊತ ಬಂದೇನೆ.
ಸರಿ, ನಿಮ್ಮನ್ನೇ ಯಾಕೆ ಟಿಕೆಟ್ ಕೊಡಬೇಕು ಜಿಲ್ಲಾ ಪಂಚಾಯತಿದು?
ನಾನು ಕೆಲಸ ಮಾಡಿದ್ದೇನೆ ಅನ್ನುವಂಥ ವಿಚಾರ ಮತ್ತು ಇಲ್ಲಿವರೆಗೂ ನನಗೆ ಯಾವುದು ನಾನು ಕೇಳಿಲ್ಲ, ಅವಕಾಶ ಮಾಡಿಕೊಡ್ರಿ ಅಂತಲೂ ಕೇಳಿಲ್ಲ. ಏನೋ ಇದು ಒಂದು ಸಲ ಬಂದೈತಿ, ಜನಸೇವೆಯನ್ನು ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ರಿ ಅನ್ನುವಂಥದ್ದು ನನ್ನ ಬಯಕೆ.
ಓಕೆ, ನಿಮ್ಮನ್ನೇ ಅವಕಾಶ ಮಾಡಿಕೊಟ್ರೆ ಈ ಕ್ಷೇತ್ರ ಜನತೆಗೆ ಪ್ರಥಮವಾಗಿ ನಿಮ್ಮ ಹೆಜ್ಜೆ ಯಾವ ಅಭಿವೃದ್ಧಿ ಕಡೆ?
ಹ್ಞೂ,
ಈಗ ಚುನಾವಣೆಗಿಂತ ಮುಂಚಿತವಾಗಿ, ಚುನಾವಣೆ ಬರೋಕ್ಕಿಂತ ಮುಂಚಿತವಾಗಿ ಈಗಿನಿಂದ ನೀವು ಕನಸು ಕಾಣ್ತಾ ಇರುವಂತ ಅಭಿವೃದ್ಧಿ ಯಾವುದು?
ನಾ ಅಭಿವೃದ್ಧಿ ಕನಸು ಕಾಣ್ತಾ ಇರುವುದು ರೈತ ಪರವಾದಂಥ ಕೆಲಸ ಕಾರ್ಯಗಳನ್ನು ಹೆಚ್ಚು ಒತ್ತು ಕೊಡಬೇಕನ್ನುವಂಥದ್ದು ನನ್ನ ಅಭಿಪ್ರಾಯ. ಭಾಳಷ್ಟು ಇನ್ನೂ ರೈತರಿಗೆ ಮಾಡಬೇಕಾದಂಥ ಕೆಲಸ ಕಾರ್ಯಗಳು, ಇವತ್ತು ಹೊಲಕ್ಕೆ ಹೋಗೋ ರಸ್ತೆ ಇರ್ಬೋದು, ಆಮ್ಯಾಗ ಗೊಬ್ಬರ ಸಬ್ಸಿಡಿ, ಬೀಜ ವಿತರಣೆ, ಹಲವಾರು ಕೆಲಸ ಕಾರ್ಯಗಳನ್ನು ಮಾಡಬೇಕು ಅನ್ನುವಂಥದ್ದು ಒಂದು. ಈ ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರು ಮತ್ತು SC ST ಜನಾಂಗದ ಒಂದು ಕೆಲಸ ಕಾರ್ಯಗಳಿಗೆ ಒತ್ತು ಕೊಟ್ಟು ಸರ್ಕಾರದಿಂದ ಬರ್ತಕ್ಕಂಥ ಅವರಿಗೆ ಮುಟ್ಟಿಸಬೇಕು, ಅವನ್ನೆಲ್ಲ ಕೆಲಸವನ್ನು ಮಾಡಲಿಕ್ಕೆ ಅವರಿಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನುವಂಥದ್ದು ಒಂದು ನನ್ನ ಬಯಕೆ.
ಓಕೆ, ನನ್ನ ಕೊನೆ ಪ್ರಶ್ನೆ, ಈ ಕಾಂಗ್ರೆಸ್ನ 5 ಗ್ಯಾರಂಟಿ ಕ್ಷೇತ್ರದಲ್ಲಿ ಎಷ್ಟು ಜನರಿಗೆ ಮಂದಹಾಸ ಕೊಟ್ಟಿದೆ?
ಹ್ಞೂ, ಹ್ಞೂ, ಹಾಂ, ಹೆಚ್ಚು ಕಡಿಮೆ ನಮ್ಮಲ್ಲಿ ಸುಮಾರು ನಾನು ನನ್ನ ಗ್ಯಾರಂಟಿ ಕಾರ್ಡ್ ನನ್ನ ಕಡೆನೇ ಬಂದಿದ್ವು. ನಾ ಕೊಟ್ಟಿದ್ದು ಸುಮಾರು ಒಂದು 3,500 ಕಾರ್ಡ್ಗಳನ್ನು ನಮ್ಮ ಗ್ರಾಮದಲ್ಲಿ ನಾ ಕೊಟ್ಟಿದ್ದೇನೆ, ಒಂದೊಂದು ಫ್ಯಾಮ್ಲಿಗೆ ಒಂದೊಂದರಂತ.
ಅವರೆಲ್ಲರೂ ಕೂಡಿ ಇವತ್ತ ಭಾಳ ಮಂದಹಾಸ ಅಂದ್ರೆ ಏನು, ನಮಗೆ ಭೇಟಿಯಾದಾಗ ಹೇಳ್ತಾರೆ ರೀ ಅವರು, ಯಾರು ಕಾರ್ಡ್ ತೊಗೊಂಡವ್ರು, ನೀವೆಲ್ಲ ಕಾರ್ಡ್ ಕೊಟ್ರಿ, ನಾವು ಇವತ್ತು ಎಲ್ಲ ಗ್ಯಾರಂಟಿ ಯೋಜನೆಗಳು ನಮಗೆ ಸರಿಯಾಗಿ ಮೂಡ್ತಾವು, ನಿಮ್ಗೆ ದೇವ್ರು ಒಳ್ಳೇದು ಮಾಡಲಿ, ನೀವು ನಿಮ್ಗೆ ಏನಾರ ಮುಂದಿನ ಕಾರ್ಯಕ್ರಮ ಬಂದ್ರೆ ನಾವು ನಿಮ್ಗೆ ಆಶೀರ್ವಾದ ಮಾಡ್ತೇವೆ ಅಂತ ಎಲ್ಲರೂ ಹೇಳ್ತಾರೆ ಈಗ ನಮ್ಗೆ. ಅದ ಒಂದು ನಮಗೆ ಭರವಸೆ.
ಕಾಂಗ್ರೆಸ್ ಪಕ್ಷದ ಶಾಸಕರನ್ನು ಎಷ್ಟು ಗೆಲ್ಲಿಸೋದಲ್ಲಿ ಯಶಸ್ವಿ ಆದ್ರಿ, ಈಗ ತಾವು ಜಿಲ್ಲಾ ಪಂಚಾಯತಿ ಕಡೆ ಹೋಗ್ತಾ ಇದ್ರೆ ನಿಮ್ಮ ಚುನಾವಣೆ ಮೇಲೆ ನಿಮ್ಗೆ ಎಷ್ಟು ಆತ್ಮವಿಶ್ವಾಸ ಇದೆ?
ಹ್ಞೂ. ಈ ಆತ್ಮವಿಶ್ವಾಸ ಕಾಂಗ್ರೆಸ್ ಪಕ್ಷದ ತತ್ವ ಮತ್ತು ಸಿದ್ಧಾಂತ ಈ ಏನು ತಮ್ಮ 74 ವರ್ಷದ ಅವಧಿಯಲ್ಲಿ ಏನೈತಿಯಲ್ಲ, ಅವು ಎಲ್ಲವುಗಳನ್ನು ನಾವು ಅವ್ರ ಮುಂದೆ ಇಡ್ತೇವೆ. ನಮಗೆ ಬಡವರು, ಹಿಂದುಳಿದ ವರ್ಗದವರು, ಶ್ರೀಮಂತರ ವರ್ಗದ ಅನೇಕ ರೈತರು, ಇನ್ನೂ ಅನೇಕ ಮಹಿಳೆಯರು, ಇವರೆಲ್ಲ ಭಾಳ ನಮಗೆ ಮದ್ದತ್ತು ಮಾಡಲಿಕ್ಕೆ ಮುಂದೆ ಬರ್ತಾರ ಅನ್ನುವಂಥದ್ದು ನನ್ನ ಆತ್ಮವಿಶ್ವಾಸ.
ಹಾಗಾದ್ರೆ ನೀವು ಪ್ರಬಲವಾಗಿ ಈ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿ.
ಹೌದು ಹೌದು.
ಓಕೆ, thank you, ನಮಸ್ತೆ.
ನಮಸ್ಕಾರ.